ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ ಕಳ್ಳರಿಂದ, ಭೂಮಿ ಕಳ್ಳರಿಂದ. ಏನಕ್ಕಾಗಿ ಹೋರಾಟ? ಭೂಮಿಯನ್ನು ಉಳಿಸಿ. ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಏನಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಏನಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ. ಭೂಗಳ್ಳರಿಂದ, ಭೂಗಳ್ಳರಿಂದ, ಭೂಗಳ್ಳರಿಂದ ಭೂಮಿ ಉಳಿಸಿ, ಭೂಮಿ ಉಳಿಸಿ, ಭೂಗಳ್ಳರಿಂದ ಭೂಮಿ ಉಳಿಸಿ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಹಕ್ಕು ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
160/1ರಲ್ಲಿ ಸುಮಾರು ಅದು ಸರ್ಕಾರಕ್ಕೆ ಸೇರಿರೋದೇ 4 ಎಕರೆ 15 ಗುಂಟೆ. ಅದರಲ್ಲಿ 50-60 ವರ್ಷಗಳಿಂದ ನಾವು ಈ ಜಾಗದಲ್ಲಿ ತಿಪ್ಪೆಗುಂಡಿಗಳು ಹಾಕ್ಕೊಂಡು ಮತ್ತು ಆ ಮೂಲೆಯಲ್ಲಿ ಸರ್ಕಾರದಿಂದ ಮಾಡಿರೋ ಶೌಚಾಲಯ ಇತ್ತು, ಮತ್ತು ಒಂದು ಮಠ ಇತ್ತು. ಅದೆಲ್ಲನೂ ಇವರು ದೊಡ್ಡ ನರಸಿಂಹಯ್ಯ ಮತ್ತು CN Narayanaswamy ಇವರೆಲ್ಲನೂ ಅದನ್ನು ನಮಗೆ ಸೇರಬೇಕಾಗಿರೋದು. ಇದು ಆ್ಯಕ್ಚುಲಿ ಬಂದು ದೇವಸ್ಥಾನ ಮನೆ, ಇದು ಇನಾಮತಿ ಜಮೀನು, ದೇವ್ರ ಮನೆ. ದೇವ್ರ ಮನೆ ಅಂತಂದೇಳಿ ಅದರಲ್ಲಿ ಅನಂತ ಪದ್ಮನಾಭ ಸ್ವಾಮಿ ಅಂತಿದ್ರೆ ಅದನ್ನು ಅನಂತಯ್ಯ ರಾಮಾನುಜಮ್ಮ ಅಂತ ಮಾಡ್ಕೊಂಡ್ಬಿಟ್ಟು ಅವರು ನಮಗೆ ಸೇರಿರೋದು ಅಂತಂದೇಳಿ ಇದನ್ನ ಕುಷ್ಕಿ ಅಂತ ತೋರಿಸ್ಕೊಂಡೇ ಬಂದಿದ್ದಾರೆ. 15 ಕುಂಟೆ, 5 ಕುಂಟೆ ಅಂತ ಕುಷ್ಕಿನೇ ತೋರಿಸ್ಕೊಂಡ್ ಬಂದಿದ್ದಾರೆ. ಯಾವತ್ತೂ ಕುಷ್ಕಿನೂ ಮಾಡಿಲ್ಲ ಅವರು, ಯಾವುದೂ ಮಾಡಿಲ್ಲ. Taluk office court, taluk office court, ಅವರಿಬ್ರದ್ದು ಅದೇ ಕೆಲಸ. ಅವರು ಇಬ್ರು ತಾಲೂಕು ಆಫೀಸಲ್ಲಿ ಅದು ಏನೇನು ಮಾಡಿದಾರೋ ಏನೋ, ಎಲ್ಲ ಫೋರ್ಜರಿ ಸೈನ್ಗಳೇ. ಒಂದರಲ್ಲಿ ಒಂದು ದಾಖಲೆನಲ್ಲಿ ಒಂದು ಕರೆಕ್ಟ್ ಆಗಿರೋ ಸೈನ್ ಇಲ್ಲ. ಆ ಸೀಲ್ಗಳು ಯಾವ್ಯಾವ ಹಾಕಿದಾರೋ ಅದು ಅವ್ರಿಗೆ ಗೊತ್ತಿರ್ತದೆ. ಈ ಥರ ಎಲ್ಲ ಮಾಡಿ ಇದನ್ನ ಇಲ್ಲಿ ಈ ಅವ್ರು ಬಂದು ಯಾರೋ ಗೋವಿಂದರಾಜು ಅವ್ರು ಬಂದಿದ್ರಲ್ಲ, ಇಲ್ಲಿ ಪೆನ್ಷನ್ ಹಾಕಕ್ಕೆ ಬಂದಿದ್ದಾಗ ಅವ್ರು ಚೆಕ್ ಬಂದು ತೋರಿಸಿದ್ದಾರೆ. ಪೂರ್ವಕ್ಕೆ ಪಶ್ಚಿಮಕ್ಕೆ ದಾರಿ, ಪೂರ್ವಕ್ಕೆ ಕಮಸಂದ್ರದವ್ರ ಜಮೀನು.
ಮತ್ತು ಉತ್ತರಕ್ಕೆ 160/1, ದಕ್ಷಿಣಕ್ಕೆ 160/1, ಈ ಮಧ್ಯದಲ್ಲಿ 160/8 ಮಾಡಿದ್ದಾರೆ. ಇದೆಲ್ಲ ಭಾಗ ಭಾಗ ಮಾಡಿಕೊಂಡು ಈ ಥರ ಎಲ್ಲ ಮಾಡಿ ಏನೋ ಇವಾಗ ನಮಗೆ ಇಲ್ಲಿ ಏನಕ್ಕೂ ಜಾಗ ಇಲ್ದಿದ್ದಂಗೆ ಏನೋ ತೊಂದರೆ ಮಾಡಿ ಅವರೆಲ್ಲ ಮಾರಾಟ ಮಾಡಿ ಎಲ್ಲ ಅವ್ರದ್ದು ಅದೇ ಕೆಲಸ ಬಿಡಿ, ಅದನ್ನೆಲ್ಲ ಹೇಳೋ ಅಷ್ಟೇ ಬೇಕಾಗಿಲ್ಲ.
ಅವ್ರಿಗೆ ಅಜ್ವಾರಲ್ಲಿ ಅವ್ರಿಗೇನು ಸಂಬಂಧ?
ಅಜ್ವಾರ್ ನಮ್ಮೂರವರೇ ಅವರು.
ಅವ್ರೇನು ಕೆಲಸ ಮಾಡೋದು?
ಏನು ಕೆಲಸ ಇಲ್ಲ ಅವ್ರು. ಅದೇ ಇದೇ ಕೆಲಸ.
ಮತ್ತೆ ಅವ್ರೇನು ಅಧ್ಯಕ್ಷರಾಗಿದ್ದಾರಾ, ಉಪಾಧ್ಯಕ್ಷ?
ಅಧ್ಯಕ್ಷರು ಇಲ್ಲ, ಉಪಾಧ್ಯಕ್ಷರು ಇಲ್ಲ, ಏನಿಲ್ಲ.
ಮತ್ತೆ ಹೆಂಗ್ ತಾಲೂಕು ಆಫೀಸಲ್ಲಿ ಹೆಂಗ್ ಮಾಡ್ಕೊಂಡ್ರು ಅವರು?
ತಾಲೂಕು ಆಫೀಸಲ್ಲಿ ಅಂತಂದ್ರೆ ಅವರು TN Narayanaswamy ಅಂತಂದ್ರೆ ಬಿಟ್ಟು ಮೊದಲು ಇದು ರೇಷ್ಮೆ ಇಲಾಖೆ ಕೆಲಸ ಮಾಡ್ತಾ ಇದ್ರು. ಅದು ಯಾವಾಗ ಒಂದ್ಸತಿ ರೇಷ್ಮೆ ಇಲಾಖೆ ತೆಗೆದ್ಮೇಲೆ ಅಲ್ಲಿರೋರ್ನೆಲ್ಲಾನು ಈ ತಾಲೂಕು ಆಫೀಸು ಮತ್ತೆ DC office ಇದಕ್ಕೆಲ್ಲ ಹಾಕಿದ್ರು.
ಮತ್ತೆ ಇಲ್ಲ
ತಾಲೂಕು ಆಫೀಸಲ್ಲೇ ಅವ್ರ ಕೆಲಸ.
ಇವ್ರು ಇಷ್ಟೆಲ್ಲ ಮಾಡುವಾಗ ಅದು ಇಲ್ಲಿ ಅಧ್ಯಕ್ಷರಿಗೆ ಇಲ್ಲಿ ಯಾರಿಗೂ ಗೊತ್ತಿಲ್ವಾ ಇಲ್ಲಿ?
ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ದಾನ ಕೊಡ್ತಾ ಇದೀವಿ ಅಂತಂದು ಹೇಳ್ಬಿಟ್ಟು ಈ ಡೈರಿಗೆ ಅಂತಂದು ಹೇಳ್ಬಿಟ್ಟು ಒಂದಷ್ಟು ಜಾಗ ಕೊಟ್ರು. ಅವ್ರ ಕಡೆಯಿಂದನೂ ಈ ಕೇಶವಣ್ಣ ಅಂತ ಒಬ್ರು ಇದ್ದಾರೆ, 7 ಲಕ್ಷ ತಗೊಂಡಿದ್ದಾರೆ ಅವ್ರ ಹತ್ರ. ಆ ಡೈರಿ ತಿರುಗಿ ಮತ್ತೆ ನನ್ನ ಹೆಸರು ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅದ್ರ ಮೇಲೇನು ಕೇಸ್ ಹಾಕಿದ್ದಾರೆ. ಮತ್ತೆ ಅವ್ರಿಗೆ ಬೆಳಗ್ಗೆ ಹೊತ್ತು ಅರ್ಧ ಲೀಟರ್ ಹಾಲು ಕೊಡ್ಬೇಕು
ಫ್ರೀಯಾಗಿ.
ಫ್ರೀಯಾಗಿ. ಮನೆ ಅದಕ್ಕೆ ನನ್ನ ಹೆಸರು ಇಲ್ಲ ಅಂತಂದ್ಬಿಟ್ಟು ದೊಡ್ಡ ಗಲಾಟೆ.
ಅಂತೇಳಿ ಇಲ್ಲಿರೋದು ನಾವು ಒಂದು 60 ಕುಟುಂಬಗಳಿದೆ. 60 ಕುಟುಂಬಗಳಿಂದ ನಮ್ಗೆ ಒಂದೊಂದು ಸೈಟು ಏನಿಲ್ಲ, ಅನುಕೂಲ ಇಲ್ಲ ನಮಗೆ. ಒಬ್ಬೊಬ್ಬರ ಮನೆಗೆ ಒಂದು 10-10 ಜನ ಇದ್ದಾರೆ. ಅದಕ್ಕೆ ಅವ್ರಿಗೆ ಇರೋ ಮನೆಗಳ ಬಿಟ್ಟರೆ ಬೇರೆ ಯಾವುದು ಖಾಲಿ ಜಾಗ ಅನ್ನೋದಿಲ್ಲ. ಈ ಸೈಟ್ಗಳ ನಿಮ್ಮ ಇದರಿಂದ ನಮ್ಗೆ ಅನುಕೂಲ ಮಾಡಿಕೊಟ್ರೆ ನಮಗೇನೋ ಇರೋಕ್ಕೆ ಜಾಗ ಇರ್ತೈತೆ ಸ್ವಲ್ಪ. ಮತ್ತು ಈ ಸ್ಕೂಲು ಸ್ವಲ್ಪ ದೊಡ್ಡದಾಗಿದೆ, ಅವ್ರಿಗೆ ಆಡೋಕೆ ಮೈದಾನ ಇಲ್ಲ. ಸ್ಕೂಲ್ ಮಕ್ಕಳಿಗೆ ಸ್ವಲ್ಪ ಮೈದಾನ ಬಿಟ್ಕೊಡ್ಬೇಕು. ನಮ್ಗೆ ಶೌಚಾಲಯಗಳು, ನಮ್ಗೆ ಜನರಿಗೆಲ್ಲ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು ನಮಗೆ.
ವಿಷಯ: ಅಜ್ವಾರ ಗ್ರಾಮದ ಸರ್ವೆ ನಂಬರು 160/1 ಪೈಕಿ 4 ಎಕರೆ 15 ಕುಂಟೆ ಜಮೀನನ್ನು ಬಿಡಿಸಿ ಅಳತೆ ಮಾಡಿ ಕೊಡಬೇಕೆಂದು ಕೋರಿ ಅರ್ಜಿ. ಸ್ವಾಮಿ, ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಅಜ್ವಾರ ಗ್ರಾಮದ ಸರ್ವೆ ನಂಬರು 160/1ರಲ್ಲಿ 4 ಎಕರೆ 15 ಕುಂಟೆ ಜಮೀನು ಇದ್ದು, ಈ ಜಾಗದಲ್ಲಿ ಸುಮಾರು ವರ್ಷಗಳಿಂದ ತಿಪ್ಪೆಗುಂಡಿಗಳನ್ನು ಹಾಕಿಕೊಂಡು ಸುಮಾರು 50-60 ವರ್ಷಗಳಿಂದ ಅನುಭವದಲ್ಲಿದ್ದು, ಈಗ ಅಜ್ವಾರ ಗ್ರಾಮದ ಕೆಲವರು ಈ ಭೂಮಿಯನ್ನು ತಿದ್ದುಪಡಿ ಮಾಡಿ ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ. ಸರ್ವೆ ನಂಬರು 160/1 ಪ್ರಕಾರ ದಿನಾಂಕ 2002, 2003ರಲ್ಲಿ ಜಿಲ್ಲಾಧಿಕಾರಿಗಳರವರ ನ್ಯಾಯಾಲಯ ಕೋಲಾರ ಜಿಲ್ಲೆ ಇವರ ಸಮಕ್ಷಮದಲ್ಲಿ 2002, 2003ರಲ್ಲಿ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸಿದ್ದು, ಈ ಭೂಮಿಯನ್ನು ಸರ್ಕಾರದ ವಶಕ್ಕೆ ಪಡೆದುಕೊಂಡಿದೆ. ಆದರೆ 2005ರವರೆಗೂ ಸರ್ಕಾರದ ವಶದಲ್ಲಿ ಇದ್ದು, ತದನಂತರ ಕೆಲವರು ಭೂಗಳ್ಳರು ಈ ಜಮೀನನ್ನು ಭಾಗ ಭಾಗವಾಗಿ ವಿಂಗಡಿಸಿ ಮಾರಾಟ ಮಾಡಿರುತ್ತಾರೆ. ಆದ್ದರಿಂದ ತಾವುಗಳು ತಮ್ಮ ಮೇಲಿನ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ನಮ್ಮಗಳಿಗೆ ಈ ಭೂಮಿಯನ್ನು ಬಡವರಿಗೆ ಬಿಡಿಸಿ ನಮಗೆ ನ್ಯಾಯ ಕೊಡಬೇಕಾಗಿ ವಿನಂತಿ.
ಮೇಡಮ್ ಒಂದು ಕೊಡ್ರಿ ಅರ್ಜಿ.
ಕೊಡು, ಹಂಗೆ ಕೊಡು.
ಉಟ್ಕೊಂಡೆ ಮುದ್ದೆ.
ಗ್ರಾಮದಲ್ಲಿ ಸರ್ವೆ ನಂಬರ್ 160/1ಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸ್ಟ್ರೈಕ್ನ ಹಮ್ಮಿಕೊಂಡಿರ್ತಾರೆ. ಈ ಸಂಬಂಧ ನಮಗೆ ಮನವಿಯನ್ನು ಸಲ್ಲಿಸಿರ್ತಾರೆ. ಸದ್ರಿ ಮನವಿಯನ್ನು ಪರಿಶೀಲಿಸ್ಬಿಟ್ಟು ನನ್ನ ಮೇಲಧಿಕಾರಿಗಳಿಗೆ ಏನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿಬಿಟ್ಟು ಮೇಲಧಿಕಾರಿಗಳಿಗೆ ಪತ್ರವನ್ನು ಬರೆದು ಕ್ರಮ ವಹಿಸಲಾಗುತ್ತದೆ. ಆದಷ್ಟು ಬೇಗ ಬಡವ್ರಿಗೆ ಒಳ್ಳೇದಾಗೋ ರೀತಿಯೇ ಕ್ರಮ ವಹಿಸ್ತೀವಿ.
ನಿಮ್ಮ ಹೆಸರು ಮೇಡಮ್?
ಶಶಿಕಲಾ.
ಏನಾಗಿದ್ದೀರ ಇಲ್ಲಿ?
PDO.
Panchayat ಅಭಿವೃದ್ಧಿ.